ಬೇಳೆ ಸಾರನ್ನು ಒಂದೇ ನಿಮಿಷದಲ್ಲಿ ರೆಡಿ ಮಾಡಿ, ಅಂದರೆ ಬಿಸಿ ನೀರಿಗೆ ಹಾಕಿದರೆ ಸಾಕು, ಈ ಬೇಳೆ ಸಾರು ರೆಡಿ ಆಗುತ್ತೆ. ಈ ಒಂದು ಪೌಡರನ್ನು ಹಳೆ ವಿಡಿಯೋದಲ್ಲಿ ನೀವು ವಾಚ್ ಮಾಡಬಹುದು. ದಿಢೀರನೆ ಸಾಂಬಾರು ಬೇಕು ಅಂದರೆ ಈ ಪೌಡರ್ ರೆಡಿ ಇದ್ದರೆ ಸಾಕು. ಈ ಥರ ಇಡ್ಲಿ, ದೋಸೆ, ಚಪಾತಿ, ಅನ್ನ, ಸಾರು ಎಲ್ಲದಕ್ಕೂ ಒಂದು ಒಳ್ಳೆಯ ಕಾಂಬಿನೇಷನ್. ನೋಡಿ, ನಾನು ಈ ದೋಸೆಗೆ ಇದನ್ನು ಸಡನ್ಲಿ ಮಾಡ್ಕೊಂಡಿದ್ದೀನಿ. ಇವಾಗ ಸೂಪರ್ ಆದಂತಹ ಒಂದು ದೋಸೆವನ್ನು ಮಾಡೋಣ. ಏನು ಟಿಫಿನ್ ಮಾಡೋದು ಅಂತ ಗೊತ್ತಾಗ್ತಾ ಇರಲ್ಲ, ಆವಾಗ ಈ ಥರದಾದಂಥ ಒಂದು ದೋಸೆವನ್ನು ಮಾಡಿ. ಸ್ವಲ್ಪ ಅಕ್ಕಿ ಇರಲಿ, ಅಕ್ಕಿ ಜೊತೆಗೆ ಎಲ್ಲ ಕಾಳುಗಳನ್ನು ನೈಟೇನೆ ನೆನೆಯೋದಕ್ಕೆ ಹಾಕಿ. ಇಂಥದ್ದೇ ಕಾಳು ಅಂತೆಲ್ಲ ರಾಗಿ ಸಮೇತ ಎಲ್ಲವನ್ನು ನೈಟೇನೆ ತೊಳೆದು ನೆನೆಯೋದಕ್ಕೆ ಹಾಕಿ ಬೆಳಗ್ಗೆ ಎದ್ದು ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ಒಂದು ವಿಟಮಿನ್ ದೋಸೆಗಳು, ಒಂದು ವಿಟಮಿನ್ ಪ್ರೋಟೀನ್ ಇರುವಂತಹ ಒಂದು ಟಿಫಿನ್ ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯವರಿಗೆ, ನಿಮಗೆ ಬೇಕು ಅಂದರೆ ಈ ಥರದಾದಂತಹ ಅತಿ ರುಚಿಕರವಾದಂತಹ ಒಂದು ಬ್ರೇಕ್ಫಾಸ್ಟನ್ನು ನೀವು ರೆಡಿ ಮಾಡ್ಕೋಬಹುದು. ಬೆಳಗ್ಗೆ ಎದ್ದು 2-3 ನೀರಿಂದ ಮತ್ತೆ ಅದನ್ನು ಕ್ಲೀನಾಗಿ ತೊಳೆದು ಸ್ವಲ್ಪ ನೀರು ಹಾಕಿ ತುಂಬಾ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಫೈನ್ ಇರಬೇಕದು, ಮತ್ತು ಆ ಕಾಳುಗಳು ಏನಾದರೂ ಉಳಿದಿದ್ದರೆ ದೋಸೆ ಹಾಕೋಕ್ಕೆ ಬರಲ್ಲ. ಹಾಗಾಗಿ ಫೈನಾಗಿ ಚೆನ್ನಾಗಿ ರುಬ್ಕೊಳ್ಳಿ. ಅದ್ಭುತವಾದ ರುಚಿ ನಿಮ್ಮದಾಗಿರುತ್ತೆ. ಮಾಡಿರ್ತೀರ, ಆದರೂ ಕೂಡ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಕ್ಲೀನಾಗಿ ತೊಳೆದು ಆನಂತರ ಈ ಥರ ಚೆನ್ನಾಗಿ ರುಬ್ಕೊಳ್ಳಿ. ಹೊಸದಾದಂಥ ಡಿಫ್ರೆಂಟ್ ಆದಂಥ ಒಂದು ದೋಸೆಗಳನ್ನು ನೀವು ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಸೋಡಾ ಪುಡಿ, ಅಡುಗೆ ಸೋಡಾ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ನೆನೆಯೋದಕ್ಕೆ ಇಟ್ಬಿಡೋಣ. ಒಂದು 10-15 ನಿಮಿಷ ಚೆನ್ನಾಗಿ ಇದನ್ನು ತಿರುವಿ ಅದೆಲ್ಲ ಉಪ್ಪು, ಅದೇನು ಅಡುಗೆ ಸೋಡಾ ಹಾಕಿರ್ತೀವಲ್ಲ ಅದೆಲ್ಲ ಅದರೊಂದಿಗೆ ಮಿಕ್ಸ್ ಆಗಬೇಕು. ಆ ಥರ ಚೆನ್ನಾಗಿ ಒಂದು ಸಲ ತಿರುವಿ ಮುಚ್ಚಿಟ್ಬಿಡಿ. ಒಂದು 15 ನಿಮಿಷ ರೆಸ್ಟ್ ಆದರೆ ಸಾಕಷ್ಟೇ. ಇವಾಗ ಇದಕ್ಕೆ ನಾನು ಸಾಂಬಾರನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಮೊನ್ನೆ ಮಾಡಿಟ್ಟಂತಹ ಪೌಡರ್ ಇದು, ಬೇಳೆ ಪೌಡರು, ಇನ್ಸ್ಟೆಂಟಾಗಿ ಮಾಡುವಂಥದ್ದು. ಮೊದಲೇ ಹೇಳಿದಂತೆ ಈ ಪೌಡರನ್ನು ಒಂದು ಸಲ ಮಾಡಿಟ್ಕೊಂಡ್ರೆ ಸಾಕು, ಅವಾಗವಾಗ ಯೂಸ್ ಮಾಡಬಹುದು. ನಾನು ಆವತ್ತು ಬಾಕ್ಸಿಗೆ ಹಾಕಿಟ್ಟವಳು ಇವತ್ತೇ ನೋಡಿದ್ದು, ಏನೂ ಆಗಿಲ್ಲ, ಅದೇ ಸ್ಮೆಲ್ಲು ಎಷ್ಟೊಂದು ಘಮ ಅಂತ ಇತ್ತು. ಅದನ್ನು ಈ ಒಂದು ದೋಸಕ್ಕೆ ನಾನು ಮಾಡ್ತಾಯಿದ್ದೀನಿ. ಸೈಡ್ ಇರಲಿ ಸಾಂಬಾರು ಅಂತಂದ್ಬಿಟ್ಟು. ಏನಿಲ್ಲ, ನೀರು ಕಾಸಿ ನಿಮಗೆ ಬೇಕಾದಷ್ಟು ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಳಿ, ನಿಮ್ಮ ಸಾಂಬಾರು ರೆಡಿ ಆಗಿಬಿಡುತ್ತೆ ಅಷ್ಟೇ. ನನ್ನ ಹಳೆ ವಿಡಿಯೋದಲ್ಲಿ ವಾಚ್ ಮಾಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗಿದು. ಇದನ್ನು ನೋಡಬೇಕು, ಚೆಕ್ ಮಾಡಬೇಕು, ಏನಾದರೂ ಬುಳುಸ್ ಥರ ಬರುತ್ತೆ ಏನೋ, ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಮು ಇಲ್ಲ. ಮಕ್ಕಳಿಗೆ ಆಯ್ತು, ನಮಗೆ ಈ ಥರ ಸಡನ್ಲಿ ಮಾಡೋಕೆ ಮಾತ್ರ ಹೇಳಿ ಮಾಡಿಸಿದ್ದಂತ ಹೇಳ್ಬೋದು. ಇವಾಗ ರೆಡಿಯಾದಂಥ ದೋಸೆ ಹಿಟ್ಟನ್ನು ಈ ಥರ ಹಾಕ್ಕೊಳ್ಳಿ. ತೆಳ್ಳಗೆ ಬೇಕಿದ್ದರೂ ಹಾಕ್ಕೊಳ್ಳಿ, ಅಥವಾ ಸ್ವಲ್ಪ ದಪ್ಪ ದೋಸೆಗಳ ಥರ ಬೇಕಿದ್ದರೂ ಹಾಕೋಬಹುದು. ಹಂಚ್ಕಾದ ನಂತರ ಅದಕ್ಕೆ ಸ್ವಲ್ಪ ದೋಸೆ ಹಿಟ್ಟನ್ನು ಹಾಕಿ ಆನಂತರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ, ಆ ಸಾಂಬಾರು ಇತ್ತು. ತುಂಬಾ ಚೆನ್ನಾಗಿತ್ತು ದೋಸೆಗಳು. ಎರಡು ತಿನ್ನೋರು ನಾಲ್ಕು ನಾಲ್ಕು ದೋಸೆಗಳನ್ನೇ ತಿಂದರು.
ನೀವು ಕೂಡ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನನಗೂ ಕೂಡ ಮುಂದಿನ ವಿಡಿಯೋ ಮಾಡೋದಕ್ಕೆ ಒಂದು ಸ್ಫೂರ್ತಿ ಆಗುತ್ತೆ. ಹಾಗಾಗಿ ಖಡಕ್ಕಾಗಿ ಕೂಡ ಮಾಡ್ಕೋಬೋದು, ಸ್ಮೂತಾಗಿ ಕೂಡ ಈ ದೋಸೆಗಳನ್ನು ಮಾಡ್ಕೋಬೋದು. ಮನೆಯಲ್ಲಿ ಏನಾದರೂ ಬೇರೆ ಏನಾದರೂ ಹಾಕ್ಬೋದಾ, ಕಾಯಿಪಲ್ಯಗಳನ್ನು, ಕ್ಯಾರೆಟು, ಈ ಕಾಳುಗಳನ್ನೇನು ರುಬ್ತಾ ಇರ್ತೀವಲ್ಲ ಆವಾಗ ಕ್ಯಾರೆಟು, ಸೊಪ್ಪು ಇಂಥದ್ದೇನಾದರೂ ಹಾಕ್ಬೋದಾ ಅಂತ ಕೇಳಿದರೆ ಹಾಕ್ಬೋದು. ಬೆಳಿಗ್ಗೆ ರುಬ್ಬುವಾಗಲೇ ನಿಮ್ಗೆ ಬೇಕಾದಂಥ ತರಕಾರಿಯನ್ನು ಹಾಕಿ ಕೂಡಿ ರುಬ್ಕೊಂಡು ಮಾಡ್ಕೋಬಹುದು. ಅದ್ಭುತವಾದ ಮತ್ತು ಎನರ್ಜಿ ಒಂಥರ. ಬೆಳಗ್ಗೆನೇ ಒಂದು 3 ಅಥವಾ 4 ದೋಸೆ ತಿಂದುಬಿಟ್ರೆ ಸಾಯಂಕಾಲದವರೆಗೂ ಏನೂ ಬೇಡ ಅಂತ ಅನಿಸುತ್ತೆ. ಅಷ್ಟೊಂದು ಚೆನ್ನಾಗಿರೋ ದೋಸೆಗಳು ರೆಡಿ ಆಗ್ತವೆ. ಇದಕ್ಕೇನು ಒಂದಿನ ಮುಂಚಿತವಾಗಿ ನೆನೆಸ್ಬೇಕು, ಹಾಗೆ ಹೀಗೆ ಅಂತೇನಿಲ್ಲ, ದಿಢೀರನ್ನು ಮಾಡ್ಕೋಬಹುದು.